ಸ್ವಚ್ಛ ಕನ್ನಡ ಮಾತನಾಡೋರಿಗೆ ತುಂಬ ಇನ್ಸ್ಪಿರೇಷನ್. ನಿಮ್ಮ ಅವರ ಒಡನಾಟದ ಬಗ್ಗೆ.
ಅಲ್ಲ, ನೀವು ಹೇಳಿ ಈಗ ತಾನೇ ಪೇಪರಲ್ಲಿ ಓದ್ತಾ ಇದ್ದೆ, ಅವ್ರು ಬರ್ದಿದ್ದಾರೆ, ಸಿಬಿರು ತೆಗೆದ ಕಬ್ಬಿನಂತೆ, ಕಾದು ತಂಪಾದ ಹಾಲಿನಂತೆ ಎಲ್ಲ ಕನ್ನಡ ನಾವು ವರ್ಣನೆ ಮಾಡ್ತೀವಲ್ಲ, ಅದನ್ನೆಲ್ಲ ನೋಡಿದ್ದು Aparna ಅವರ ಕನ್ನಡವನ್ನು ಮಾತಾಡ್ತಿದ್ದಾಗ ಹಂಗೆ ಬರ್ದಿದ್ರು. ಸೊ ಅಂದರೆ ನಾವು ಅದೇನೋ ಅವರ ಮುಖದಲ್ಲಿದ್ದಂಥ ಸೌಮ್ಯ ಕಳೆನೋ ಏನೋ ಅಥವಾ ಏನೋ ಸರ್, ಅವ್ರು ಮಾತಾಡ್ತಿದ್ದಾಗ ಅವ್ರ ಬಾಯಲ್ಲಿ ಬರ್ತಂಥ ನಮ್ಮ ಭಾಷೆ ಇರ್ಬೋದು, ಅವ್ರು ನೋಡಿದಾಗಲೇ ಒಂದು ಗೌರವ ಬರೋದು. ನಾನು ಅವ್ರು ನೋಡಿದಾಗಲ್ಲ, ನೆನ್ನೆ ನಿಮ್ಮ ಟಿವಿಯಲ್ಲಿ ನೋಡಿದೆ ಅಂತ ಹೇಳಿದೆ. ಅವರು ಸರ್ ನಿಮ್ಮನ್ನು ನಾನು ಟಿವಿ ಪ್ರೋಗ್ರಾಮ್ ಅಂತ ಕೇಳೋರು. ಇಲ್ಲೇ ಒಂದು ರೋಡ್ ಆ ಕಡೆ ಈ ಕಡೆ ಇದೀವಿ, ಈ ಟಿವಿಯಲ್ಲೇ ನೋಡ್ತಾ ಇದೀವಿ ಒಬ್ರೊಬ್ರು. ಆ ಥರ ಒಂದು ಲೇಡಿ. ನನಗೆ ಆಶ್ಚರ್ಯ ಆಗೋದು, ಅದು ನಿರೂಪಣೆ ಮಾಡುವಾಗ ಎಲ್ಲ ಆ್ಯಂಕರ್ಸ್ಗೆ ಒಂದು ಸ್ಕ್ರಿಪ್ಟ್ ಕೊಟ್ಟಿರ್ತಾರೆ, ಆ ಸ್ಕ್ರಿಪ್ಟನ್ನು ಮೊದಲೇ ಕೊಟ್ಟಿರ್ತಾರೆ, ಅದರ ಪ್ರಕಾರ ಮಾಡ್ತಾರೆ. ಲಾಸ್ಟ್ 2 ನಿಮಿಷಕ್ಕೆ ಮುಂಚೆ ಯಾರೋ ಬಂದು ಒಂದು ಎಲ್ಲವನ್ನೂ ಕರೆಕ್ಟ್ ಮಾಡ್ಬಿಡ್ತಾರೆ. ಸರ್ ಇವ್ರು ಬರ್ತಾರಲ್ಲ, ಇವ್ರು ಬರ್ತಾ ಇದ್ದಾರೆ, ಇದು ನಡೆಯಲ್ಲ, ಅದು ನಡೆಯುತ್ತೆ, ಏನೇನೋ ಕರೆಕ್ಷನ್ ಮಾಡ್ತಾರಲ್ಲ. ಏನು ಮಾಡಿದ್ರು Aparna ಕೂಲಾಗಿ ಸರಿ, ಟೆನ್ಷನ್ ಆಗ್ತಿರಲಿಲ್ಲ. ಅಷ್ಟು ಕಾನ್ಫಿಡೆನ್ಸ್, ಆ ನಿರೂಪಣೆ ಬಗ್ಗೆ ಅವ್ರಿಗಿದ್ದಿದ್ದು ಆತ್ಮವಿಶ್ವಾಸ, ಅವರ ಭಾಷೆ ಇರೋದು. ಚಂದನ ಟೈಮ್ಸ್ ನೋಡ್ಕೊಂಡ್ ಬರ್ತಾ ಇದೀವಿ, ಅವರ ಆ್ಯಕ್ಟಿಂಗ್ ಮಾಡೋ ಚಿತ್ರಗಳು ನೋಡಿದ್ವಿ, ಅವ್ರು ಮಾಡಿದಂಥ ಟಿವಿ ಕಾರ್ಯಕ್ರಮಗಳು ನೋಡಿದ್ವಿ. ನಿಜವಾಗ್ಲೂ ಕನ್ನಡದ ಆಸ್ತಿ. ಅಂದರೆ ಒಬ್ಬೊಬ್ಬರು ನಮ್ಮನ್ನು ಅಗಲಿದಾಗ ಅವ್ರದ್ದು ಕೆಲವ್ರದ್ದು ನಗು ನೆನಪಾಗುತ್ತೆ, ಕೆಲವ್ರದ್ದು ಇನ್ನೇನೋ ಅವ್ರದ್ದು. ಬಟ್ Aparna ಅಂದ ತಕ್ಷಣ ನಮ್ಗೆ ನೆನಪಾಗೋದು ಕನ್ನಡ, ನಮ್ಮ ಭಾಷೆ ನೆನಪಾಗೋದು. ಅದು ದೊಡ್ಡ ಸಾಧನೆ. ಅಂದರೆ ಈ ಪ್ರಾಬ್ಲಮ್ ಬಗ್ಗೆ ನಮ್ಗೆ ಗೊತ್ತಿತ್ತು, ಈ ಸಮಸ್ಯೆ ಬಗ್ಗೆ ನಾವು ಸ್ವಲ್ಪ ತೊಂದರೆಯಲ್ಲಿ ಇದ್ರು ಅನ್ಸುತ್ತೆ, ಅಡ್ವಾನ್ಸ್ ಸ್ಟೇಜಲ್ಲಿ ಇತ್ತು ಅಂತ ಹೇಳಿದರು. ಶರಣಿಯವರ ಆತ್ಮಶಾಂತಿ ಸಿಗಲಿ. ಒನ್ ಆಫ್ the finest ನಾವು ನೋಡಿರುವಂಥ ನಿರೂಪಕರಲ್ಲಿ ಅತಿ ಶ್ರೇಷ್ಠವಾದ ನಿರೂಪಕರು ಅಂದರೆ Aparna.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.